ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇಲ್ಲಿ ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಬಾಳೆದು ಹೂವಿನದು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ಬಾಳೆದು ಹೂವನ್ನು ನನ್ನ ಅತ್ತೆ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ಕಟ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು ಇಡಬೇಕು ಒಂದು ಅರ್ಧ ಗಂಟೆ. ಅದು ಸ್ವಲ್ಪ ಕಹಿ ಹಾಗೆ ಆಗ್ತದೆ, ಅದು ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಮತ್ತು ಅದನ್ನು ತೊಳ್ಕೊಂಡು ಕ್ಲೀನ್ ಮಾಡಿ ಪಲ್ಯ ಮಾಡೋದು. ಈಗ ಇದು ಉಪ್ಪೆಲ್ಲ ಹಾಕ್ಕೊಂಡು ಇಡ್ತಾವಿದ್ದೇವೆ, ಅರ್ಧ ಗಂಟೆ ಹಾಗೆ ಬಿಡ್ತಾವಿದ್ದೇವೆ ನಾವು. ಉಪ್ಪೆಲ್ಲ ಹಾಕ್ಕೊಂಡ್ರು ಇನ್ನು ಇದನ್ನು ತೊಳ್ಕೊಂಡು ಇಟ್ಟು ಮತ್ತೆ ತೋರಿಸ್ತಾ ಇದ್ದೇನೆ ನಿಮಗೆ. ಒಂದು ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಮತ್ತು ಸಾಸಿವೆ ಒಗ್ಗರಣೆಗೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಇದನ್ನು ಸಹ ಹಾಕ್ತಾ ಇದ್ದೇನೆ. ಈರುಳ್ಳಿ ಮತ್ತು ಒಂದು ಟೊಮೆಟೊ, ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನಾನು ತೊಳೆದು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಂಥ ಈ ಬಾಳೆ ಹೂವನ್ನು ಕಟ್ ಮಾಡಿ ಇಟ್ಕೊಂಡದನ್ನು ಹಾಕ್ತಾ ಇದ್ದೇನೆ. ಅದನ್ನು ಹಾಕ್ಕೊಂಡು ಮತ್ತೆ ನಾನು ರುಬ್ಬಿ ಇಟ್ಟಿದ್ದೇನೆ ಮೆಣಸು ಮತ್ತು ಕೊತ್ತಂಬರಿ. ಅದು ಯಾವಾಗಲೂ ನಾನು ರುಬ್ಬಿ ಇಟ್ಕೊಳ್ತಾ ಇದ್ದೇನೆ ಫ್ರಿಜ್ಜಲ್ಲಿ, ಒಂದು ವಾರಕ್ಕೆಲ್ಲ ಬರ್ತದೆ ಒಮ್ಮೆ ರುಬ್ಬಿ ಇಟ್ಟರೆ. ಅದನ್ನು 2 ಚಮಚ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ನಾವು ರುಚಿಗೆ ಇದನ್ನು ತಿನ್ನೋದಲ್ಲ, ರುಚಿ ಸಹ ಉಂಟು, ಆದರೂ ಸಹ ಆರೋಗ್ಯಕ್ಕೆ ಒಳ್ಳೆಯದಂತೇಳಿ ಇದನ್ನು ಪಲ್ಯ ಮಾಡಿ ತಿನ್ನೋದು. ಈಗ ಫ್ರೈ ಆಯಿತು. ಮತ್ತು ಇದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ರುಬ್ಬಿದ ಮೆಣಸು 2 ಚಮಚ ಹಾಕ್ಕೊಂಡು 10 ನಿಮಿಷ ಹಾಗೆ ಬಿಡ್ತಾ ಇದ್ದೇನೆ ಬೇಯಲಿಕ್ಕೆ. ಮತ್ತು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರ್ಕೊಂಡು ಹಾಕಿದರೆ, ತುರಿದ ತೆಂಗಿನಕಾಯಿ ಅರ್ಧ ಹಾಕಿದರೆ ತುಂಬಾ ಚೆನ್ನಾಗಿರುವಂಥ ಪಲ್ಯ ರೆಡಿ ಆಗ್ತದೆ. ನೀವು ಸಹ ಮನೆಯಲ್ಲಿ ಬಾಳೆ ಗಿಡ ಇದ್ದರೆ, ನಿಮ್ಮ ಮನೆಯಲ್ಲಿ ಸಹ ಇಂಥದ್ದು ಇದ್ದರೆ ಇದನ್ನು ಮಾಡಿಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಗಂಜಿಗೆಲ್ಲ ತುಂಬಾ ಟೇಸ್ಟ್ ಇರುತ್ತೆ. ತಿಂದು ನೋಡಿ ಹೇಗಿದೆ ಅಂತ, ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರಾದರೆ ಸಪೋರ್ಟ್ ಮಾಡೋದನ್ನಂತೂ ಮರಿಬೇಡಿ. ಹೀಗೆ ಒಂದೊಂದು ವೀಡಿಯೋ ಜೊತೆ ದಿವಸ ನಿಮ್ಮ ಜೊತೆ ಇರ್ತೇನೆ ನಾನು. ಸ್ಪೆಷಲಾಗಿ ವೀಡಿಯೋ ಮಾಡೋದಿಲ್ಲ, ಯಾಕೆಂದರೆ ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ವೀಡಿಯೋ ಮಾಡ್ತಾ ಇರ್ತೇನೆ, ಅದನ್ನೇ ನಿಮಗೆ ನಾನು ತೋರಿಸ್ತಾ ಇರ್ತೇನೆ. 2 ಚಮಚ ರುಬ್ಬಿದ ಮೆಣಸನ್ನು ಹಾಕ್ಕೊಂಡಿದ್ದೇನೆ, ನೋಡಿದ್ರಲ್ಲ. ಇನ್ನು ಇದಕ್ಕೆ ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೇನೆ. ಉಪ್ಪು ಸ್ವಲ್ಪ ಹಾಕಬೇಕು, ಯಾಕೆಂದರೆ ಮುಂಚೆನೇ ಉಪ್ಪಲ್ಲಿ ನಾವು ತೊಳ್ಕೊಂಡದ್ದು ಉಪ್ಪು ಹಾಕ್ಕೊಂಡು, ಆದರೆ ಸ್ವಲ್ಪ ಉಪ್ಪು ಇರ್ತದೆ. ಇನ್ನು ಸ್ವಲ್ಪ ಹುಣಸೆಹಣ್ಣನ್ನು ನೀರಲ್ಲಿ ಹಾಕ್ಕೊಂಡು ಬಿಟ್ಟಿದ್ದೆ, ಅದನ್ನು ಸಹ ಹಾಕಿದೆ ಇದಕ್ಕೆ.
ಇದನ್ನು 10 ನಿಮಿಷ ಬೇಯಿಸ್ಕೊಳ್ಳುವ. ಮತ್ತು 10 ನಿಮಿಷ ಬಿಟ್ಟು ಮತ್ತೆ ಒಂದು ಅರ್ಧ ಕಪ್ ತೆಂಗಿನ ತುರಿಯನ್ನು ಹಾಕೊಳ್ಳುವ. ಆವಾಗ ನಮ್ಮದು ಪಲ್ಯ ರೆಡಿ ಆಯಿತು. ನೀವು ಇದನ್ನು ಮಾಡಿ ಟೇಸ್ಟ್ ನೋಡಿ, ತುಂಬಾ ಟೇಸ್ಟ್ ಆಗ್ತದೆ. ನೋಡಿದ್ರಲ್ಲ, ನಮ್ಮದು ಪಲ್ಯ ರೆಡಿ ಆಯಿತು. ಫ್ರೆಂಡ್ಸ್, ನಾನು ಮಾತಾಡುವಾಗ, ಕನ್ನಡ ಮಾತಾಡುವಾಗ ಸ್ವಲ್ಪ ತಪ್ಪು ತಪ್ಪೆಲ್ಲ ಆಗ್ತದೆ. ಯಾಕೆಂದರೆ ನನಗೆ ಅಷ್ಟು ಸರಿ ಕನ್ನಡ ಮಾತಾಡಲಿಕ್ಕೆ ಬರುವುದಿಲ್ಲ, ಅದಕ್ಕೋಸ್ಕರ ತಪ್ಪೆಲ್ಲ ಬರ್ತದೆ, ಕ್ಷಮಿಸಬೇಡಿ. ಮತ್ತು ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇನ್ನೊಂದು ವೀಡಿಯೋ ಜೊತೆ ನಾಳೆ ಸಿಗೋಣ. ಬಾಯ್.